ಐತ್ರಿ. ಅದಕ್ಕೆ ಈಗ ಹೋಗ್ಬಿಡ್ತೇನೆ ರೀ. ಹೆಂಗೂ ಬಸ್ ಐತಲ್ಲ, ಗಿರಿನೂ ಏನೋ ಎರಡು ದಿನ ಇರ್ತಾನಂತ, ಇರಲಿ, ನಮಗೇನೋ ನಡೀತೈತಿ. ನಾನು ಊರಿಗೇನು ಹೋಗುದಿಲ್ಲ, ಸೀದಾ ನಮ್ಮೂರಿಗೆ ಹೋಗ್ಬಿಡ್ತೇನೆ. ಸುಧಾ ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ಹೊಳ್ ಬಚ್ಚಲ್ ಬದ್ಲಂದು ಬರ್ತಾಳಲ್ಲ, ಆಗ್ಬೇಕಾರ ಬರ್ತೇನೆ, ಹೋಗ್ತೀನಂತ ಅವ್ರ ಊರಿಗೆ. ನಿಂಗವ್ಕರ ತಪ್ಪು ತಿಕ್ಕೋಬೇಡ್ರಿ, ನಾ ಎಲ್ಲ ಎರಡು ದಿನ ಇರ್ಬೇಕಂತ ಮಾಡಿದ್ದೆ, ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ರಿ, ಅದಕ್ಕೆ ಹೋಗ್ಬೇಕಾಗೈತಿ. ಅಲ್ರಿ ಅಕ್ಕಾರ, ಏನು ನೀವು ಹಿಂಗೆ ಮಾಡ್ತೀರಿ ನೋಡು, ಇವತ್ತ ಬಂದ ಇವತ್ತ ಹೋಗ್ಬಿಡುದಂದ್ರೆ ಹೆಂಗದು? ಇರ್ರಿ ಒಂದು ಎರಡು ದಿನ ಹೋಗಾಕತ್ರಿ. ನಮ್ಮ ಮನೆಗೇನು ನಿಮಗೆಲ್ಲ ಅನುಕೂಲ ಐತಿ, ಯಾಕೆ ತಲೆ ಕೆಡ್ಸ್ಕೊತಿದ್ದೀರಿ? ಆರಾಮಿದ್ದು ಹೋಗ್ರಿ. ಎಲ್ಲರೂ ಹೋಗಿ ಏನು ಮಾಡೋರಿದಿರಿ ನೀವು? ಸುಧಾ ಅದಾಳ, ಮೊಮ್ಮಗೈತಿ, ಗಿರೀಶನು ಇರ್ತಾನೆ, ಎಲ್ಲರೂ ಇರ್ತಾರ, ಒಂದು ಎರಡು ದಿವ್ಸ ಇದ್ದು ಹೋಗ್ರಲೆ. ಹಂಗಲ್ ಬಿಡ್ರಿ, ಇದೇನು ನಮ್ಮ ಮಗಳು ಕೊಟ್ಟಿವಂದಿಂದ ಮುಗೀತ್ರಿ ಅದ. ಬರ್ತಿರ್ತೀವಿ ಹೋಗ್ತಿರ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಅಟ್ಟ ನಾ ಹೋಗಿ ಬರ್ಬೇಕ್ರಿ, ಅದಕ್ಕೆ ನಾ ಹೊರಡ್ತೇನೆ ನೋಡ್ರಿ. ಸುಧಾ, ಸುಧಾ, ಅಪ್ಪಾಜಿನ ಕರ್ಕೊಂಡು ಬಾರವ ಇಲ್ಲಿ, ನಿಮ್ಮ ಚಿಗ ಹೊಕ್ಕಾಳಂತ ಊರಿಗೆ. ಅಲ್ರಿ ಆಂಟಿ, ಇನ್ನೊಂದು ನಾಲ್ಕು ದಿವ್ಸ ಇರ್ರಿ, ಏನು ಇವತ್ತ ಹೊಂಟ್ಬಿಟ್ರಲ್ಲ. ಅಲ್ಬೇ ಆಗಲೇರ ಇರ್ತೀನಂದು ಈಗೇನಾತ್ ನಿನ್ಗೆ ಇಷ್ಟೋಡು ಹೊಂಟೆ? ನಾ ಈಗ ಫೋನ್ ಬಂದಿತ್ತಲ್ಲವ, ಹೇಳಿದ್ನಲ್ಲ ನಿನಗೆ, ಒಂದೇಟ್ ಅರ್ಜೆಂಟ್ ಐತೆ ತಂಗಿ, ಹೋಗಿ ಬಾಯ್ ಬರ್ತೀನವ. ಹುಡುಗನ ಜಾಕಿಯಾಗಿ ನೋಡ್ಕೋ. ಹ್ಞೂ ಬರ್ತೇನವ. ಹೋನಪ್ಪ ಮೊಮ್ಮಗನೇ, ಬರ್ತೀನಪ್ಪ ನಾನು. ಆಟ ಆಡ್ರಿ, ಊಟ ಮಾಡ್ರಿ, ಅಳ್ಬ್ಯಾಡ್ರಿ, ಮಮ್ಮಿನ ಕಾಡ್ಬ್ಯಾಡ್ರಿ. ಹಾಂ ಗುಂಡ.
ಗ ಗು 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 ಗ ಗ ಗ ಮಜ್ಜಿ ಮಜ್ಜಿ.
ಏನಪ್ಪ ಏನು ಮಾತಾಡ್ತೀವೋ ಏನೋ ಅರ್ಥ ಆಗಂಗಿಲ್ಲ. ಹೋಗಪ್ಪ ಕಡೆ ಹೋಗಪ್ಪ.
ದೊಡವ, ಇವತ್ತ ವೈನಿ ಮತ್ತ ಪಾಪು ಬಂದಿರೋದ್ರಿಂದ ಮನಿ ಎಷ್ಟು ತುಂಬಿದಂಗ ಅನ್ಸಾಕತ್ತೈತಲ್ಲ? ಹೌದವ, ಮನಿ ತುಂಬಿದಂಗ ಅನ್ಸಾಕತ್ತೈತ್ ನೋಡ. ಯಾಕ ಇನ್ನ ನಿದ್ದೆ ಬಂದಿಲ್ಲನ? ಇಲ್ ದೊಡವ, ಹಂಗ ಮಕ್ಕೋತೀನಿ. ಸರಿ ಅವ್ವ, ನನಗಂತೂ ನಿದ್ದೆ ಬರಾಕತ್ತೈತಿ. ಇವತ್ತು ಬರ್ತಾರೆ ತಗೊಳ್ ಬೇರೆ ಎತ್ತಿದ್ದಿಲ್ಲ, ಅದಕ್ಕೆ ಮಕ್ಕೋತೀನಿ ನಾನು. ಇವತ್ತು ಯಾವ ಕಡೆ ಮಲ್ಕೊಂಡ್ರು ನಿದ್ದೆನೇ ಬರ್ತಾ ಇಲ್ವಲ್ಲ. ನೋಡಿ ಗಿರೀಶ್ ಅವ್ರ, ನಾನು ಮುಂಜಾನೆ ಹೇಳಿನಲ್ಲ, ಹಿಂಗೆಲ್ಲ ಮಾಡೋದು ಸರಿ ಕಾಣಂಗಿಲ್ಲ. ಪ್ಲೀಸ್ ನನ್ನ ಸಂಬಂಧ ವೇಟ್ ಮಾಡಬೇಡ್ರಿ, ನೀವು ಬೇರೆ ಹುಡುಗಿ ಮದುವೆ ಆಗ್ರಿ. ಗಿರೀಶ್ ಅವರ, ನೀವು ನನ್ನ ಮಾತು ಕೇಳ್ರಿ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಗಿರೀಶ್ ಅವರ. ಸುಮ್ಮ ನಿಮ್ಮದು ಟೈಮ್ ವೇಸ್ಟ್ ಆಗಕತ್ತೈತಿ. ಪ್ಲೀಸ್ ಬೇರೆ ಹುಡುಗಿ ನೋಡಿ ಮದುವೆ ಆಗ್ರಿ, ಮದುವೆ ಆಗ್ರಿ. ಇದು ಯಾರ ಜೊತೆ ಮಾತಾಡಕತ್ತೈತಿ? ನಾ ಹೇಳೋದು ನಿಮ್ಗೆ ಯಾಕೆ ಅರ್ಥ ಆಗೋಲ್ರಿ? ಪ್ಲೀಸ್ ನನ್ನ ಹಿಂದಿಂದ ಬರಕ್ಕೆ ಹೋಗ್ಬೇಡ್ರಿ. ನಮ್ಮ ದೊಡ್ಡವ ಗೊತ್ತಾತಂದ್ರ ಅವ್ರು ಏನು ಅನ್ಕೊಳಂಗಲ್ಲ. ಗಿರೀಶ್ ಅವರ, ನನ್ನಿಂದ ದೂರ ಹೋಗ್ರಿ, ದೂರ ಹೋಗ್ರಿ. ರಾಣಿ, ರಾಣಿ, ರಾಣಿ. ದೊಡವ, ನೀವಿಲ್ಲೇ? ಏನಾತ್ ರಾಣಿ, ಯಾಕಂಗ್ ಚೀರಾಕತ್ತಿ?
ಬಾಯ್ ಕುಂದ ಬಾಯ್. ಇಲ್ಲ, ನಾನು ಹಿಂಗ ಮನಸ್ಸಿನಾಗ ಇಟ್ಕೊಂಡು ಕೊರಗೋದ್ರ ಬದ್ಲಿ ದೊಡ್ಡ ಮುಂದೆ ಹೇಳ್ಬಿಡ್ತೀನಿ ಇವತ್ತು, ಏನಾಗಿದ್ದಾಗ್ಲಿ. ನೋಡುವ ರಾಣಿ, ನೀನು ನನ್ನ ಮಗಳಿದ್ದಂಗಂತ ನಾನು ಇಲ್ಲಿ ಕರ್ಕೊಂಡ್ಬಂದು ನೀನು ಇಟ್ಕೊಂಡಿದ್ದಿಲ್ಲ. ಹಾ, ನೀನು ನನ್ನ ಮುಂದೆ ಹೇಳಂಗಲ್ಲ, ಅದೇನಾಯ್ತು ಅಂತ ನೀ ಹೇಳಿದ್ರೆ ನಾ ಏನು ಮಾಡಬೇಕು ಅಂತ ವಿಚಾರ ಮಾಡ್ತೀನಿ. ನಾನು ಏನೂ ತಪ್ಪು ತಿಳ್ಕೊಳ್ಳಲ್ಲ, ಯಾವುದೇ ವಿಷಯ ಆಗಿರಲಿ. ಹೇಳವ, ನೀನು ಹಿಂಗೆ ರಾತ್ರಿ ಕನ್ವರ್ಸ್ತಿದ್ಯಾ ಅಂದರೆ ಏನೋ ವಿಷಯ ಇದ್ದೇ ಇದೆ ಅಂತ ಅನ್ನಿಸ್ತಿದೆ. ಹೇಳವ. ಅದು ದೊಡವ, ನಿನ್ನ ಮುಂದೆ ಹೇಳಬಾರ್ದಂತ ಏನಿಲ್ಲ, ಆದ್ರೆ ಹೆಂಗೆ ಹೇಳೋದಂತ ಗೊತ್ತಾಗವಲ್ದು. ಏನು ಹೇಳು ರಾಣಿ? ಯಾಕೆ ರಾಣಿ, ಏನಾಯ್ತು? ಹಿಂಗ್ಯಾಕೆ ಅಳಕತ್ತೀವ? ಮುಂಜಾಲಿಂದ ನೋಡಕತ್ತೀನಿ, ಯಾಕೋ ನಿನ್ ಮುಖ ಒಂಥರ ಆಗೈತಿ. ಏನಿದ್ರು ಮನಸ್ಸಿನಲ್ಲಿ ಹೇಳವ. ಆವಾಗಲೇ ನನಗೂ ಅರ್ಥ ಆಗೋದು. ನೀನ್ ಹೇಳಕತ್ರ ನನಗೂ ಅಳು ಬರ್ತೈತೆ ನೋಡ ಆಮೇಲೆ. ಅದು ದೊಡವ, ಇದ್ರಾಗ ನಂದೇನು ತಪ್ಪಿಲ್ಲ. ಅದು ಅದು ಮತ್ತು ಗಿರೀಶ್ ಅವರಿದಾರಲ್ಲ, ಸುಧಾ ತಮ್ಮ, ಅವರು ಅವರು ನನ್ನ ಪ್ರೀತಿಸ್ತಿದಾರಂತೆ. ಅದಕ್ಕೆ ನೀವು ಒಪ್ಕೊಂಡ್ರೆ ಮದುವೆ ಮಾಡ್ಕೋತೀನಿ ಅಂತ ಕೇಳ್ತಿದ್ದಾರೆ ದೊಡಮ್ಮ. ಅದೇ ವಿಷಯ, ಮತ್ತಿನ್ನೇನಿಲ್ಲ. ರಾಣಿ, ಈ ದೊಡ್ಡಮ್ಮ ಹೇಳೋ ಮಾತು ಕೇಳ್ತೀಯಲ್ವಾ? ನಿನಗೆ ನಿನ್ನ ದೊಡ್ಡವ ಅಂದ್ರೆ ಎಷ್ಟು ಇಷ್ಟ? ಏನು ದೊಡ್ಡವ ಹಿಂಗೆ ಕೇಳ್ತೀರ ನೀವು ನನ್ಗೆ? ನೀವಂದ್ರೆ ನನಗೆ ಪ್ರಾಣನ. ನಿಮ್ಮನ್ನು ಬಿಟ್ಟರೆ ಈ ಪ್ರಪಂಚದಾಗ ನನಗೆ ಏನೈತಿ ದೊಡವ? ಹಂಗಾರ ಮೊದಲು ಕಣ್ಣೀರು ಒರ್ಸ್ಕೊ, ಅಳೋದು ನಿಲ್ಸು, ಆಮೇಲೆ ನಾನು ನಿನ್ನ ಜೊತೆ ಮಾತಾಡ್ತೀನಿ. ರಾಣಿ, ನೀ ನನಗೊಂದು ಸತ್ಯ ಹೇಳ್ತೀಯಾ? ಹ್ಞೂ. ನಿನಗೇನು ಅನ್ಸುತ್ತೆ? ಗಿರೀಶ ಅಂದರೆ ನಿನಗಿಷ್ಟನಾ? ನಿನಗೆ ಮದುವೆ ಆಗಕ್ಕೆ ಒಪ್ಕೆನಾ? ನೀನೇನು ಅಂತ ನಿರ್ಧಾರ ನನಗೆ ಹೇಳಿದ್ರೆ ನಾನು ಅವ್ರ ಅಮ್ಮನ ಜೊತೆ ಮಾತಾಡ್ತೀನಿ. ಅವ್ರ ಮನೇಲಿ ಎಲ್ರಿಗೂ ನೀನಂದ್ರೆ ಇಷ್ಟ. ಅವ್ರು ಕೂಡ ತುಂಬ ಒಳ್ಳೆಯವರು. ಅವರವ್ವ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಆ ನಂಬಿಕೆ ನನಗಿದೆ ಬಂಗಾರು. ಅದಕ್ಕೆ ಸಂಕೋಚ ಮಾಡ್ಕೋಬೇಡವ. ನಿನ್ನ ಮನಸ್ಸಿನಾಗಿದ್ದದನ್ನ ನನ್ನ ಮುಂದೆ ಹೇಳು ರಾಣಿ.